The coral council Uchila Someshwara ಹಾಗೂ ಡೀನ್ ಸಂಸ್ಥೆ ತುಂಬೆ ಇದರ ಜಂಟಿ ಆಶ್ರಯದಲ್ಲಿ ಮತ್ತು ಸ್ಪೀಕರ್ ಯುಟಿ ಖಾದರ್ ಸಾರಥ್ಯದಲ್ಲಿ ಉಳ್ಳಾಲ ಬೀಚ್ ಫೆಸ್ಟಿವಲ್-2026 ಉಚ್ಚಿಲ ಸೋಮೇಶ್ವರ ಬೀಚ್ನಲ್ಲಿ ಸಾಂಸ್ಕೃತಿಕ ಹಾಗೂ ವಿವಿಧ ವಿನೋದಾವಳಿಗಳ ಸಮಾಗಮದೊಂದಿಗೆ ಅದ್ದೂರಿಯಾಗಿ ನಡೆದಿದೆ. ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಸದಾಶಿವ ಉಳ್ಳಾಲ ರಿಬ್ಬನ್ ಕತ್ತರಿಸುವ ಮೂಲಕ ಉಳ್ಳಾಲ ಬೀಚ್ ಫೆಸ್ಟಿವಲ್ಗೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಕಾರ್ಯಕ್ರಮಕ್ಕೆ ಶುಭ ಕೂಡ ಹಾರೈಸಿದ್ರು. ಉಳ್ಳಾಲದ ಜನತೆ ಬೀಚ್ ಫೆಸ್ಟಿವಲ್ ಅನ್ನ ಹಬ್ಬದ ರೀತಿಯಾಗಿ ಸಂಭ್ರಮಿಸಿದ್ದು, ಹಲವಾರು ಸ್ಟಾಲ್ಗಳು ಗಮನ ಸೆಳೆದ್ವು. ಇನ್ನು ಉಚ್ಚಿಲ ಸೋಮೇಶ್ವರ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಭಾರಿ ಯಶಸ್ಸಿನೊಂದಿಗೆ ಉಳ್ಳಾಲ ಬೀಚ್ ಉತ್ಸವ ನಡೆಯಿತು. ಯುವ ಕಾಂಗ್ರೆಸ್ ಮುಖಂಡ ರಕ್ಷಿತ್ ಪೂಜಾರಿ ಅವರ ಸಮರ್ಥ ನೇತೃತ್ವದಲ್ಲಿ ಉತ್ಸವವನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿದ್ದು, ಸಾವಿರಾರು ಜನರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಿದ್ದಾರೆ. ಇನ್ನು ಈ ಸಂದರ್ಭ ಕಾರ್ಯಕ್ರಮದಲ್ಲಿ ಸೋಮೇಶ್ವರ ನಗರಸಭಾ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಕಾಂತಪ್ಪ ಪೂಜಾರಿ, ಕೇಸರಿ ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರಾದ ಶೇಖರ್ ಕುಂಪಲ, ಧಾರ್ಮಿಕ ದತ್ತಿ ಇಲಾಖೆಯ ಜಿಲ್ಲಾ ಸದಸ್ಯರಾದ ಸುರೇಶ ಭಟ್ನಗರ, ಸುನಿಲ್ ಶೆಟ್ಟಿ, ದೀಪಕ್ ಪಿಲಾರು, ಭಾಸ್ಕರ್ ಗಟ್ಟಿ, ರಕ್ಷಿತ್ ಪೂಜಾರಿ, ಅಬ್ದುಲ್ ಸಲಾಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ದೈವ ದೇವರುಗಳನ್ನು ಸ್ಮರಣೆ ಮಾಡಿಕೊಂಡು, ಎಲ್ಲ ಧರ್ಮದ ದೈವ ದೇವರುಗಳ ಆಶೀರ್ವಾದ ಬೇಡಿಕೊಂಡು ಈ ಬೀಚ್ ಉತ್ಸವ ಒಳ್ಳೆಯ ರೀತಿಯಲ್ಲಿ ನಡೆಯಲಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು, ಈ ಗ್ರಾಮಕ್ಕೆ ಒಳ್ಳೆಯ ಹೆಸರು ಬರಬೇಕೆಂಬ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಆರ್ಗನೈಸ್ ಮಾಡಿದಂಥ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸಿ, ಉತ್ತರೋತ್ತರ ಅಭಿವೃದ್ಧಿಯಾಗಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ಇದು ಶಾಶ್ವತವಾಗಿ ಸೋಮೇಶ್ವರ ಬೀಚ್ ಉತ್ಸವ ಆಗುವಂತೆ ಯುವಕರಿಗೆ ಪ್ರೇರಣೆ ನೀಡಲಿ ಅಂತ ಹೇಳಿಕೊಂಡು ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಉಳ್ಳಾಲ ಕಾನ್ಸ್ಟಿಟ್ಯೂಷನಲ್ಲಿ ಸೋಮೇಶ್ವರ ಪುರಸಭೆಯ ಪರಿಸರದಲ್ಲಿರುವಂಥ ಸೋಮೇಶ್ವರ ಉಚ್ಚಿಲ ಪೆರಿಬೇಲ್ ಇಲ್ಲಿ ಈ ಆಯೋಜಿಸಿದಂತಹ ಈ ಒಂದು ಬೀಚ್ ಉತ್ಸವ ನಮಗೆಲ್ಲರಿಗೊಂದು ಸಂತೋಷ ಕೊಟ್ಟಿದೆ. ಇದರ ಒಂದು ದೂರದೃಷ್ಟಿ ಏನಂತ ಹೇಳಿದ್ರೆ, ನಾನು ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಪ್ರವಾಸೋದ್ಯಮವನ್ನು ನೆಲೆಸಬೇಕು, ಇಲ್ಲಿ ಒಂದು ಪ್ರವಾಸ ಒಂದು ಕೇಂದ್ರ ತಾಣ ಆಗಬೇಕು ಅಂತ ನಮಗೊಂದು ಭಾರಿ ಒಂದು ಆಸೆ ಇತ್ತು. ನಾನು ಈ ಪುರಸಭೆಯಲ್ಲಿ 1.5 ವರ್ಷದಿಂದ ಅದನ್ನೇ ಹೋರಾಟ ಮಾಡ್ತಾ ಬರ್ತಾ ಇದ್ದೇನೆ. ನಮ್ಮ ಪ್ರವಾಸೋದ್ಯಮದ ಅಧಿಕಾರಿಗಳನ್ನು ನಾವು ಕಂಡು ಇಲ್ಲಿ ಒಂದು ವಿಶೇಷವಾಗಿ ಈ ಪರಿಸರ ಮತ್ತು ಇಲ್ಲಿ ಮತ್ತು ಬಟಪಾಡಿಯನ್ನು ಆಯೋಜಿಸಿ ಒಂದು ಒಳ್ಳೆಯ ಒಂದು ಪ್ರವಾಸೋದ್ಯಮ ಕೇಂದ್ರ ಆಗಬೇಕು, ಅದಕ್ಕೆ ಒಂದು ಚಾಲನೆ ನೀಡಿದಂತೆ ಅಂತ ನನಗೆ ಆಗ್ತದೆ. ಯಾಕಂತ ಹೇಳಿದ್ರೆ ಇಫ್ತಿಕಾರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಇದಕ್ಕೆ ಒಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇದು ಇನ್ನು ಮುಂದಕ್ಕೂ ಸಹ ನಮ್ಮ ಈ ಪರಿಸರದಲ್ಲಿ ಒಂದು ಒಳ್ಳೆಯ ಪ್ರವಾಸೋದ್ಯಮ ಸ್ಥಾನವಾಗಲಿ, ಈ ಪೆರಿಬೇಲು ಮತ್ತು ಬಟಪಾಡಿ ಒಂದು ಉತ್ತಮ ಒಂದು ಪ್ರವಾಸೋದ್ಯಮ ತಾಣವಾಗಿ ಪರಿವರ್ತನೆ ಅಂತ ಹೇಳ್ತಾ.
ಪ್ರೀತಿದ ಸೊಲ್ಮೆಲು. ಇನಿ ಸೋಮೇಶ್ವರದ ಬಟ್ಟಪ್ಪಾಡಿ ಮುಲ್ಪ ಬಾರಿ ಪೊರ್ಲುದ ಒಂಜಿ ಬೀಚ್ ಉತ್ಸವನು ಮಸ್ತ್ ಜನ ಜವನೇರು ಸೇರ್ದು ಮಲ್ದೆರು. ಉಂದು ಬಾರಿ ಖುಷಿತ ವಿಷಯ. ದಾಯೆ ಪಂಡ ಇನಿ ನಮ್ಮ ಊರುಡು ಇಂಚಿನ ಕಾರ್ಯಕ್ರಮ ನಡತಂಡ ಮಾತ್ರ ನಮ್ಮ ಊರುಡು ಒಂಜಿ ಎಡ್ಡೆ ಪುದರ್ ಬರ್ರೆ ಸಾಧ್ಯ. ನೆಕ್ ನಂಕ್ ಪೂರ್ಣ ರೀತಿಯ ಸಹಕಾರ ಕೊರ್ನ್ಯಾರು ನಮ್ಮ MLA ನಂಚಿನ UT Khader ಬೊಕ್ಕ ಇಫ್ತಿಕಾರ್ ಅಕ್ಲೆಗ್ ಸುರುಕಾದ ಯಾನ್ ಸೊಲ್ಮೆನು ಕೊರೊಂದುಲ್ಲೆ. ಇಂಚಿನ ಈ ಕಾರ್ಯಕ್ರಮ ಬಾರಿ ಪೊರ್ಲುಡು ಯಶಸ್ವಿ ಆವಡ್. ಅವೇನು ಆಯೋಜನೆ ಮಲ್ತಿನಕ್ಲೆಗ್ಲ, ಆ ಕಾರ್ಯಕ್ರಮ ಉಂಟು ಬತ್ತಿನಕ್ಲೆಗ್ಲ ಪೂರೆಗ್ಲ ಎನ್ನ ಪ್ರೀತಿದ ಸೊಲ್ಮೆನು ಕೊರೊಂದು.
ಆತ್ಮೀಯರಾದ ಯುವ ನಾಯಕನಾದ ರಕ್ಷಿತ್ ಎಂಬ ಒಂದು ಹುಡುಗನ ಒಂದು ಆಲೋಚನೆ ಪ್ರಕಾರ ಇವತ್ತು ಎಲ್ಲರನ್ನು ಸೇರಿಸಿಕೊಂಡು ಒಂದು ಬೀಚ್ ಉತ್ಸವ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಬಹಳ ಸಂತೋಷ. ಯಾಕಂತೇಳಿದ್ರೆ ಇದೇ ಹುಡುಗ ಸ್ವಲ್ಪ ಸಮಯದಿಂದ ನಮ್ಮ ಪಟ್ಟಣ ಪಂಚಾಯತ್ ಎಲೆಕ್ಷನ್ಗೆ ನಿಂತು ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ಆ ಯುವಕ ಎಲ್ಲರನ್ನು ಸೇರಿಸಿಕೊಂಡು, ಇವತ್ತು ನಾನು ಸೋತಿದ್ದೇನೆ, ನಾನು ಸುಮ್ಮನೆ ಕುತ್ಕೊಳ್ಬಾರ್ದು, ಯುವಕರನ್ನೆಲ್ಲ ಸೇರಿಸ್ಬೇಕಂತ ಹೇಳ್ಕೊಂಡು ಇವತ್ತು ಅಲ್ಲಿಂದ ಪ್ರಾರಂಭವಾದ ನಂತರ ಆ ಸಂಘಟನೆಯನ್ನು ಹಿಡ್ಕೊಂಡು ಇವತ್ತು ಇಲ್ಲಿಗೆ ಬಂದು ಇವತ್ತು ಸೋಮೇಶ್ವರ ಬೀಚ್ ಉತ್ಸವವನ್ನು ಇಲ್ಲಿನ ಎಲ್ಲ ಧರ್ಮದವರನ್ನು ಸೇರಿಸಿಕೊಂಡು, ಎಲ್ಲ ಮಸೀದಿಯವರನ್ನು, ದೇವಸ್ಥಾನದವರನ್ನು, ಚರ್ಚವರನ್ನೆಲ್ಲ, ಎಲ್ಲ ಯುವಕರನ್ನೆಲ್ಲ ಸೇರಿಸ್ಕೊಂಡು ಒಂದು ಜಾತ್ಯತೀತ ನೆಲೆಯಲ್ಲಿ ಇವತ್ತು ಎಲ್ಲರೂ ಒಗ್ಗೂಟಬೇಕಂತ ಹೇಳಿ ಇವತ್ತು ಬೀಚ್ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಇದು ಖಾಲಿ ನಮಗೆ ಒಂದು ಖುಷಿ ಪಡುವಂಥ ಸಂದರ್ಭ ಅಲ್ಲ. ಎಲ್ಲ ನಮ್ಮ ಎಲ್ಲರಿಗೂ ಒಬ್ಬೊಬ್ಬರಿಗೆ ಪರಿಚಯ ಮಾಡಿಸ್ಕೊಂಡು, ಯುವಕರು ಒಬ್ಬೊಬ್ಬರು ಪರಿಚಯ ಮಾಡಿಸ್ಕೊಂಡು ಒಂದು ಸೌಹಾರ್ದತೆ ಉಳಿಬೇಕು ಈ ನಾಡಿನಲ್ಲಿ ಅಂತ ಹೇಳ್ಕೊಂಡು ಶಾಸಕರ ಪೂರ್ಣ ಬೆಂಬಲ ಇದಕ್ಕಿದೆ. ಶಾಸಕರ ನಿರ್ದೇಶನ ಪ್ರಕಾರ ಇವತ್ತು ಅವನು ಅವರ ಬಳಗದವರನ್ನೆಲ್ಲ ನಾನು ಇವತ್ತು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾಂದಿ ಹಾಕಿದ್ದೀರಿ. ಈ ಒಂದು ಉತ್ತರೋತ್ತರವಾಗಿ ಒಳ್ಳೆಯ ಯಶಸ್ಸು ನಾಳೆ ಸಾಯಂಕಾಲದವರೆಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ಹೇಳ್ಕೊಂಡು ಇವತ್ತು ಉದ್ಘಾಟನೆ ಮಾಡಿದಂಥ ನಮ್ಮ ಈ ಊರಿನ ಎಲ್ಲ ಹಿರಿಯರಿಗೂ ಆ ದೇವರು ಒಳ್ಳೆಯ ಇನ್ನೂ ಆರೋಗ್ಯ ಕೊಡಲಿ. ಹಾಗೆಯೇ ಆ ದೇವರ ಆಶೀರ್ವಾದ ಈ ಕಾರ್ಯಕ್ರಮ ಮುಗಿಯುವವರೆಗೂ ಯಾವುದೇ ಒಂದು ಅಡಚಣೆ ಇಲ್ಲದೆ ನೆರವೇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಒಳ್ಳೆಯ ಒಂದು ಸೌಹಾರ್ದದ ವಾತಾವರಣ.
ಕರಿಬೈಲ್ ಪ್ರದೇಶದಲ್ಲಿ 2 ದಿನ ಒಂದು ಸಂಭ್ರಮದ ದಿನ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಇವತ್ತು ನಮ್ಮ ರಕ್ಷಿತ್ ಆಗಿರ್ಬೋದು, ದೀಕ್ಷಿತ್ ಆಗಿರ್ಬೋದು, ಇವರೆಲ್ಲರ ನೇತೃತ್ವ ಯುವಕರ ಒಂದು ತಂಡ ಈ ಒಂದು ಕಾರ್ಯಕ್ರಮ ಆಗಬೇಕಂತೇಳಿ ಬಹಳ ದಿನಗಳಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ರು. ಬಹುಶಃ ನಮ್ಮ ಶಾಸಕರು, ಅದೇ ರೀತಿ ಸಭಾಪತಿಗಳಾದಂಥ UT Khader ಅವರು, ಅದೇ ರೀತಿ ಇಫ್ತಿಖಾರ್ ಸರ್ ಅವರ ಒಂದು ಅಪೇಕ್ಷೆಯಂತೆ ಈ ಒಂದು ನಮ್ಮ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇವತ್ತು ಕರಾವಳಿ ಭಾಗದಲ್ಲಿ ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವಂಥ ದೃಷ್ಟಿಯಲ್ಲಿ ವೈವಿಧ್ಯತೆ, ಅದೇ ರೀತಿ ನಮ್ಮ ಕಲೆ, ಅದೇ ರೀತಿ ಇಲ್ಲಿಯ ಪರಂಪರೆ, ಅದೇ ರೀತಿ ಟ್ರೆಡಿಷನ್ಗೆ ಒತ್ತು ನೀಡುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದಾರೆ.